ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯ.
Thank you, thank you so much.
ಪ್ರತಿ ವರ್ಷ ಬರ್ಡೇ ಅಂದಾಗ ಏನಾದ್ರೂ ಒಂದು ಸರ್ಪ್ರೈಸ್ ಇಟ್ಕೊಂತಿದ್ವಿ ಫ್ಯಾನ್ಸಿಗೋಸ್ಕರ. ಬಟ್ ಈ ಸಲ ಫ್ಯಾನ್ಸ್ಗೆ ನಿರಾಸೆ ಮಾಡಿದ್ರು. ರೀಸನ್ ಏನು?
<laughs> ಇಲ್ಲ, ನಿರಾಸೆ ಮಾಡಿದೀನಿ ಅಂತ ಅನ್ನಿಸ್ತಾ ಇಲ್ಲ. Because ಉಗ್ರಾಯುಧಮಿಂದ ಒಂದು ಫೋಟೋ ರಿಲೀಸ್ ಮಾಡಿದ್ವಿ, ಒಂದು ಪಿಕ್ಚರ್ ರಿಲೀಸ್ ಮಾಡಿದ್ವಿ. ಅಂಡ್ ಮೋರ್ ದನ್ ಎನಿಥಿಂಗ್, ಏನೇ ಬಿಟ್ಟರು ಸ್ವಲ್ಪ ಅಚ್ಚುಕಟ್ಟಾಗಿ ಬರಬೇಕು, ಕರೆಕ್ಟಾಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋದಷ್ಟೇ ನಮ್ಮ ಒಂದು ಕಾಳಜಿ ಹಾಗೂ responsibility. And more than anything, Ugrayudham ಆಗ್ಲಿ, ಅಫ್ಕೋರ್ಸ್ ಇವನ್ ಪರಾಕ್ ಆಗ್ಲಿ, ಏನಾರು ಒಂದು ಆಚೆ ಬರ್ಬೇಕಾಗಿತ್ತು. ಬಟ್ ಅದಕ್ಕೆ ಆದಂತ ಕಾರಣಗಳಿದಾವೆ. ಅದು ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಸೊ ಅದೊಂದೇ ಕಾರಣದಿಂದ ಬಿಡಕ್ಕಾಗ್ಲಿಲ್ಲ. ಬಟ್ ಆದಷ್ಟು ಬೇಗ ಒಂದು ಒಳ್ಳೆ ರೀತಿಯಲ್ಲಂತೂ ನಮ್ಮ ಉಗ್ರಾಯುಧಮ್ ಆಗಿರ್ಬೋದು, ಪರಾಕ್ ಆಗಿರ್ಬೋದು, ಬಟ್ ಇಮಿಡಿಯೇಟ್ ಆಗಿ ಉಗ್ರಾಯುಧಮಿಂದ ಅಂತೂ there is something good, ಅದನ್ನೆಲ್ಲ ನಿಮ್ಗೆ ಮೆಚ್ಚುಗೆ ಆಗೋ ತರ ಮಾಡ್ತೀವಿ ಅಂತ ಅನ್ಕೊಳ್ತೀವಿ.
ಸರ್, ನೀವು ಮಾತಿ
ಅಲ್ಲ, ಪ್ರತಿ ವರ್ಷ ಒಂದು ಹುಟ್ಟುಹಬ್ಬ ಅಂದಾಗ ಒಂದು ನಿರೀಕ್ಷೆ ಇದ್ದೇ ಇರುತ್ತೆ. ಸೊ ಈ ಸರಿ ಸ್ವಲ್ಪ ಅಭಿಮಾನಿಗಳಿಗಿದೆ, ಯಾಕಂದ್ರೆ ಕಳೆದ ವರ್ಷ ಬಘೀರ ಇತ್ತು.
ಹೌದು, ನನಗೂ ಗೊತ್ತಿಲ್ಲಪ್ಪ ಯಾಕೆ ಹಂಗಾಯ್ತು ಅಂತ. There is a reason behind everything actually. ಈಗ ನಾವು ಹಲವಾರು ದಿನದಿಂದ ಕೆಲವ್ರನ್ನ ಪ್ಲಾನ್ ಮಾಡ್ಕೊಂಡಿರ್ತೀವಿ, ಬಟ್ ಸನ್ನಿವೇಶ, ಸಿಚುವೇಶನ್ಸ್ ನಮ್ ಕೈಯಲ್ಲಿರಲ್ಲ, ಘಟನೆಗಳು, ವಿಷಯಗಳು. ಸೊ ಹಾಗಾಗಿ ಇರ್ಬೋದು, ಅದು ನಮ್ಮ ಒಂದು ಪ್ರಾಬ್ಲಮ್. ಸೊ ಅದರಿಂದ ಯಾರು ವರಿ ಮಾಡುವಂತದ್ದೇನಲ್ಲ ಈಗ ಸದ್ಯಕ್ಕೆ. ಸೊ ಹಾಗಾಗಿ ಆದಷ್ಟು ಬೇಗ ಬೇರೆ ರೀತಿಲಿ ಒಂದು ಒಳ್ಳೆ ವಿಡಿಯೋ ಏನೋ something related to the movies ಏನಾದ್ರು ಬರುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. I am so sorry, ನನಗೆ ಬೇಜಾರಾಗ್ತದೆ.
sir.
ಇದು ಯಾವಾಗ್ಲೂ ಆಗ್ತಿರ್ಲಿಲ್ಲ. ನಾರ್ಮಲಿ ತುಂಬಾ ಚೆನ್ನಾಗಿ ಒಂದು 17th ತುಂಬಾ ಸರ್ಪ್ರೈಸಿಂಗ್ ಆಗಿ ನನ್ನ ತುಂಬಾ ಇಷ್ಟಪಡೋ ನಮ್ಮ ಅಭಿಮಾನಿಗಳಿಗೆಲ್ಲ ಏನಾದ್ರು ಸರ್ಪ್ರೈಸ್ ಕೊಡ್ತಾ ಇದೆ. ಬಟ್ ತಪ್ಪು ತಿಳ್ಕೊಬೇಡಿ, ಅಟ್ಲೀಸ್ಟ್ ಫೋಟೋ ಕೊಟ್ಟಿದೀವಲ್ಲ, ಪ್ಲೀಸ್, I hope ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ.
ಸರ್, ನೀವು ಮಾತಿನ ಮಧ್ಯೆ ಒಂದು ಹೇಳ್ತೀರಾ, ಟೆಕ್ನಿಕಲ್ ಇಶ್ಯೂಸ್ ಆಗಿರ್ಬೋದು, ಏನೋ ಅಹಿತಕರ ಟೆಕ್ನಿಕಲ್ ಇಶ್ಯೂಸ್ ಆದ್ರೆ ಇಷ್ಟೊತ್ತಿಗೆ ನೀವು ಕ್ಲಿಯರ್ ಮಾಡ್ತಿದ್ರೆ ಅದಕ್ಕೆ ಯಾವುದೇ ಅವಕಾಶ ಇರ್ತಾ ಇರ್ಲಿಲ್ಲ. ಬಟ್ ಒತ್ತಿ ಹೇಳ್ತೀರಾ ಅಹಿತಕರ ಘಟನೆ, ಡೈರೆಕ್ಟ್ ಮಾತಾಡ್ಬೇಕಾದ್ರೂ ಅಹಿತಕರ ಘಟನೆ ಅಂತಂದ್ರೆ ಆ ಅಹಿತಕರ ಘಟನೆ ಏನು?
ಏನಿರ್ಬೋದು?
ಅಮ್ಮ, ಅದನ್ನ ಹೇಳ್ಕೋಬೇಕು ಅಂತಾನೂ ಇಷ್ಟ ಅಲ್ಲ ಕಣಮ್ಮ ನನಗೆ. ಫಸ್ಟ್ ಆಫ್ ಆಲ್ ಕೆಲವು ವಿಚಾರಗಳನ್ನ ನಾವೇ ಇಟ್ಕೋಬೇಕು ಅಂತ ನಾನು ಅನ್ಕೊಂಡು ನಂಬಿರೋನು ನಾನು. ಸೊ ಹಾಗಾಗಿ ಆಮೇಲೆ ಏನೇ ಗ್ಲಿಚಸ್ ಅಂತ ಬಂದ್ರು ಟೈಮ್ಸ್ ಔಟ್ಪುಟ್ ಕರೆಕ್ಟ್ ಆಗಿ ಬರೋವರೆಗೂನು ಅಷ್ಟು ಸುಲಭವಾಗಿ ಬರಲ್ಲ, ಯಾವುದೇ ಸನ್ನಿವೇಶ ಆಗಿರ್ಲಿ, ಯಾವುದೇ ಸಿಚುವೇಶನ್ ಆಗಿರ್ಲಿ. ಸೊ ಎಲ್ಲಾದ್ನು ಪರಿಗಣಿಸಿ ಎಲ್ಲಾದ್ನು ಯೋಚನೆ ಮಾಡ್ಬೇಕು ಅಂದ್ರೆ ಕೆಲವು ವಿಷಯಗಳಿಂದ ಆಗಿಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ.
ಸರ್, ಈ ಸಂದರ್ಭದಲ್ಲಿ ನಾನು ಕೇಳೋದ್ ಸರ್ ಗೊತ್ತಿಲ್ಲ, ಅಹಿತಕರ ಘಟನೆ ಅಂತ ಅಂದ್ರೆ ತಿಳಿದಿರೋ ಮಾಹಿತಿ ಪ್ರಕಾರ ಸಹ ನಿರ್ಮಾಪಕರ ಮಗ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಕೇಳ್ಪಟ್ವಿ. ಯಾವ ಚಿತ್ರದ ಸಹ ನಿರ್ಮಾಪಕರ ಮಗ ತೀರ್ಕೊಂಡಿದ್ದಾರೆ?
ಸಹ ನಿರ್ಮಾಪಕರಂತ ನನಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ ಮಗ ಅಂತ ಅನ್ಕೋಬಹುದು. ಸೊ ಹಾಗಾಗಿ
ಸರ್, KGF ಅಲ್ಲೂ ಕೂಡ ಅವರು ಇರೋದ್ರಿಂದ ಅವರ
ಹೌದು,
ಅವ್ರ ಹೈದರಾಬಾದ್ ಅಲ್ಲಿ ನಡೆದಿರುವಂತಹ ಘಟನೆ ವಿಚಾರ.
ಹೌದು, he's my dear friend. Basically ಒಂದೇ ಸರ್ಕಲ್ ಆಗಿರೋದ್ರಿಂದ it doesn't look great, and of course ಬಿಟ್ಬಿಡಿ ಅದನ್ನ, ಆ ವಿಷಯನ ಆತರ ಮಾತಾಡೋದು ಬೇಡ. ಸೊ ಹಾಗಾಗಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಸಾಕು. ಆದಷ್ಟು ಬೇಗ ಒಂದು ಒಳ್ಳೆ ವಿಚಾರದಲ್ಲಂತೂ ಸಿಗ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ಒಳ್ಳೆ ವಿಚಾರದ ಪರ ಬರೋದಾದ್ರೆ ನಿಮ್ದು ಎರಡು ಸಿನಿಮಾ ಅನೌನ್ಸ್ ಆಗಿರುವಂತದ್ದು.
ಹೌದು.
ಯೂಶಲಿ ಇವಾಗಿರುವಂತಹ ಥಿಯೇಟರ್ ಸಮಸ್ಯೆಯಲ್ಲಿ ಸ್ಟಾರ್ಸ್ ಗಳೆಲ್ಲ ವರ್ಷಕ್ಕೆ ಒಂದು ಎರಡು ಸಿನಿಮಾ ಮಾಡಬೇಕು ಅಂತ, ಬಟ್ ನಿಮ್ದು ಆಲ್ಮೋಸ್ಟ್ ಅಲ್ಲಿ ಸಿನಿಮಾಗಳು ಲೇಟ್ ಆಗ್ತಿದೆ. ಅಟ್ಲೀಸ್ಟ್ ಈ ವರ್ಷ ಎರಡು ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ ಕಮಿಂಗ್ ಇಯರ್ 26.
ಸರ್, ನಿಜವಾಗ್ಲೂ ಜೆನ್ಯೂನ್ಲಿ ಹಾರ್ಡ್ ವರ್ಕ್ ಅಂತೂ ಮಾಡ್ತೀವಿ. ಎರಡು ಸಿನಿಮಾ ತರಕ್ಕೆ ಎಲ್ಲ ಕೌಂಟ್ ಆಗುತ್ತೆ, ಸಿಚುವೇಶನ್ಸ್, ಶೂಟಿಂಗು, ಡೇಟ್ಸು, ಆಮೇಲೆ ಪ್ಲಾನಿಂಗು, ಟೈಮ್ಸ್ ಮಳೆ, ಟೈಮ್ಸ್ ಎಲ್ಲಾ ಸಿಚುವೇಶನ್ಸ್ ನೋಡ್ಕೋಬೇಕು. ಸೊ ಬಟ್ ಆದಷ್ಟು ಎರಡು ಸಿನಿಮಾನು 26 ಅಲ್ಲೇ ಬರೋ ಹಾಗೆ ಪ್ಲಾನ್ ಮಾಡ್ಕೋತಾ ಇದ್ವಿ. ಸೊ ಹೋಪ್ಫುಲಿ ಇದಕ್ಕಿಂತ ಜಾಸ್ತಿ ಡೀಟೇಲ್ಸ್ ಕೊಟ್ಬಿಟ್ರೆ ನನಗೆ ನೆಕ್ಸ್ಟ್ ಪಬ್ಲಿಸಿಟಿ ಮ್ಯಾಟರ್ ಮಿಸ್ ಆಗ್ಬಿಡುತ್ತೆ. ಸೊ
ಓಕೆ, ಉಗ್ರ
ಸರ್, ಉಗ್ರಾಯುಧಂ ಬಗ್ಗೆ ಮಾತಾಡ
ಎರಡು ಸಿನಿಮಾಗಳಿಗೆ ಸೈಮಲ್ಟೇನಿಯಸ್ಲಿ ಶೂಟಿಂಗ್ ಆಗ್ತಾ ಇದೆ ಅಥವಾ ಹೇಗೆ, ಒಂದೊಂದು ಆದ್ಮೇಲೆ ಒಂದ್ ಮಾಡ್ತಾ ಇದ್ದಾರೆ?
ಉಗ್ರ
ಇಲ್ಲ, that is purely left up to me. But actually ಎರಡರದ್ದು ಒಂದು ಟೆಸ್ಟ್ ಶೂಟ್ ಅಂತೆಲ್ಲ ಆಗಿದೆ. ಅಂಡ್ ಉಗ್ರಾಯುಧಮ್ದು ತುಂಬಾ ಚೆನ್ನಾಗಿ ಬಂದಿದೆ, ಪರಾಗ್ದು ತುಂಬಾ ಚೆನ್ನಾಗಿ ಬಂದಿದೆ. And there is lot of things we are looking into. ಒಂದು 700 ಇಯರ್ಸ್ ಬ್ಯಾಕ್ ಅಂದ್ರೆ ಇನ್ನೊಂದು 50 ಇಯರ್ಸ್ ಬ್ಯಾಕ್. ಸೊ ಎರಡು ಡಿಫ್ರೆಂಟ್ ಶೇಡ್ ಇದೆ ಅಂಡ್ ಏನೋ ಒಂದು ಎಕ್ಸೈಟ್ಮೆಂಟ್ ಇದೆ. More than anything, first time ಒಂದು ಪೀರಿಯಾಡಿಕಲ್ ಡ್ರಾಮಾ ಅಂತ ಮಾಡ್ತಾ ಇರೋದು. ಅಂಡ್ ಅದರಲ್ಲಿ I thank my dear brother, my Puneeth, ನಮ್ಮ ನಿರ್ಮಾಪಕರು.
ಇನ್ನೊಂದು ಲಾಕ್ ಹಾಕು.
I really thank them. Of course ನನ್ನ ಮಗಂಗೂ ಖುಷಿ ಇದೆ. ಏನೋ ಮಗನೇ, ಉಗ್ರಾಯುಧಂ, ನನ್ನ ಮಗಂಗೂ ಖುಷಿ ಇದೆ. So we working something.
So ಉಗ್ರಾಯುಧಂಗೋಸ್ಕರ ತೀರ್ಥಹಳ್ಳಿನಲ್ಲಿ ಸೆಟ್ ಆಗ್ತಿದ್ದೀರಾ,
ಹೌದು, ನಿಜ ನಿಜ, ಚೆನ್ನಾಗಿ ನಡೀತಾ ಇದೆ.
ಹೇಗೆ ನಡೀತಿದೆ ಪ್ರಿಪರೇಷನ್ ಎಲ್ಲ?
ಯಾವಾಗಿಂದ ಸರ್ ಶೂಟ್?
ಶೂಟಿಂಗ್ ಸದ್ಯದಲ್ಲೇ ಹೋಗ್ತಾ ಇದ್ದೀವಿ.
ಸರ್, ಮುಹೂರ್ತ ಸಂದರ್ಭದಲ್ಲಿ ಹೇಳಿದ್ರಿ, ಪ್ರಾಮಿಸ್ ಮಾಡಿದ್ರಿ.
ಅಂಡ್
ಅಂದ್ರೆ ನೀವು ಹೇಳ್ತಾ ಇರ್ತೀರಿ ಪ್ರತಿ ಬಾರಿ ವರ್ಷಕ್ಕೆ ಸಿನಿಮಾ ಮಾಡಲ್ಲ ಮಾಡಲ್ಲ ಅಂತ, ಬಟ್ ನಾನ್ ಮಾಡ್ತೀನಿ ಅಂತ ಮುಹೂರ್ತ ಟೈಮಲ್ಲಿ ಬಂಡೆ ಮಕ್ಕಳ ಟೆಂಪಲ್ ಅಲ್ಲಿ ಹೇಳಿರೋದು.
ಹೇಳಿದ್ದೆ. ಹೇಳಿದ್ದೆ.
ಸೊ ಅದನ್ನ 2026 ಅಲ್ಲಿ ಕಂಪ್ಲೀಟ್ ಮಾಡ್ತೀರಾ? ಅಶ್ಯೂರಿಟಿ ಕೊಡ್ತೀರಾ ಅಭಿಮಾನಿಗಳಿಗೆ?
ಬಹುಶಃ ಮಾಡ್ಬೋದು, ಆಗ್ಬೋದು. ಅಪ್ಪ, ಇದು ಪಿಕ್ಚರ್ ಅಂದ್ರೆ ಏನ್ ಗೊತ್ತಾ, ನಮ್ಮ ಕ್ವಾಲಿಟಿ ಔಟ್ಪುಟ್. ನಾನೇನೇನೋ ಜನಕ್ಕೆ ಅಂತ ನಾವು ಕೊಟ್ಟಾಗ ನಮಗ್ ಫಸ್ಟ್ ತೃಪ್ತಿ ಆಗ್ಬೇಕಮ್ಮ. ಅದು ಚೆನ್ನಾಗಿದ್ಯಾ, ನಾನ್ ನೋಡ್ತಿರೋ ಚೆನ್ನಾಗಿದ್ಯಾ, ನನಗೆ ಖುಷಿ ಕೊಡ್ತಿದ್ಯಾ, ನನಗೆ ತೃಪ್ತಿ ಆಗ್ತಿದ್ಯಾ? ನನಗೆ ಆಗಿಲ್ಲ ಅಂದಾಗ ನಾನು ಹೇಗಮ್ಮ ಆಚೆ ಬಿಡಕ್ಕಾಗುತ್ತೆ ಕೆಲವು ದಿನ? ಸೊ ಹಾಗಾಗಿ ಆದಷ್ಟು ಅಷ್ಟೇ ಕಾಳಜಿ ವಹಿಸಿ ಪ್ರೀತಿಯಿಂದ ಸಿನಿಮಾಗಳನ್ನ ಮಾಡ್ತಾ ಇದೀನಿ. ಅಂಡ್ ಮೋರ್ ದನ್ ಎನಿಥಿಂಗ್, ಪರಾಕ್ ಒಂದ್ ಸ್ವಲ್ಪ ದಿನ ಶೂಟಿಂಗ್ ಮಾಡ್ತೀನಿ, ನೆಕ್ಸ್ಟ್ ಉಗ್ರಾಯುಧಂ ಕಂಪ್ಲೀಟ್ ಮಾಡ್ಕೊಡ್ತೀನಿ, ಅಂಡ್ ಇಮಿಡಿಯೇಟ್ ಆಗಿ ಮತ್ತೆ ಪರಾಕ್. So it depends again about ಮೈ ಅವೈಲಬಲ್ ಡೇಟ್ಸ್ ಪ್ರಕಾರ ನಡೆಯುತ್ತೆ. ಅದೇನೋ ಮಾಡ್ಕೋತೀವಿ ನಾವು. ನಾವು ಕಷ್ಟನೋ ಸುಖನೋ ಏನೋ ಮಾಡ್ಕೋತೀವಿ. ಬಟ್ ಎರಡು ಪಿಕ್ಚರ್ ಅಂತೂ ಮುಂದಿನ ವರ್ಷ ಬರ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ.
ಸರ್, ಹೊಸ ವರ್ಷ.
ಹೈ ಬಡ್ಜೆಟ್ ಸಿನಿಮಾ Ugrayudham 40 ಕೋಟಿಗೂ ಹೆಚ್ಚು ಖರ್ಚಾಗ್ತಿರುವಂತಹ.
Thank you sir, thank you so much sir. ನಿಮಗ್ ಬಿಟ್ಟಿದ್ದು ಸರ್, ನಾನ್ ಸಿನಿಮಾ ಮಾಡ್ತೀವಿ ಸರ್. ನೀವ್ ಏನಾರ ಅನ್ಕೊಳ್ಳಿ, ಸದ್ಯಕ್ಕೆ ನನಗೆ ಬಡ್ಜೆಟ್ ಬಗ್ಗೆ ಮಾತಾಡಕ್ ಇಷ್ಟ ಇಲ್ಲ. ಮತ್ತೊಂದು ಮಗದೊಂದು, ನಾನು ಬರೀ ನಮ್ಮ ಕೆಲ್ಸದ ಬಗ್ಗೆ ಮಾತ್ರ ನಾವು ಬಹಳ ಕಾಳಜಿ ವಹಿಸೋದು. ಸೊ ಬಿಡ್ಬಿಡಿ ನಮ್ಮನ್ನ ಆ ಟಾಪಿಕ್ ಇಂದ. ನೀವಂದ್ರೆ ಖುಷಿ sir. Thank you so much sir. ನಾನಂತೂ ಹೇಳಿಲ್ಲ, ಬಡ್ಜೆಟ್ ಕೊಟ್ಟಿಲ್ಲ ನಿಮ್ಗೆ. ಏನಣ್ಣ?
ಅಷ್ಟೇ ಸಾಕು ಬಜೆಟ್.
ಸರ್, ಹೊಸ ವರ್ಷ ಜೊತೆಗೆ ನಿಮ್ ಬರ್ತಡೇ, ಈ ವರ್ಷದ ಒಂದು ರೆಸಲ್ಯೂಷನ್ಸ್ ಏನು?
ಜಸ್ಟ್ ಸರ್, ನನಗೆ ರೆಸಲ್ಯೂಷನ್ಸ್ ಎಲ್ಲ ಗೊತ್ತಿಲ್ಲ ಸರ್.
ವರ್ಷಕ್ಕೆ ಎರಡು ಸಿನಿಮಾ ಮಾಡೋದು
ಅದೊಂದು ಇರಬಹುದು.
ಅದನ್ನ ಅಚೀವ್ ಮಾಡ್ಬೋದು ಅದು.
ಇಲ್ಲ, ಹಂಗೆಲ್ಲ ಏನೇನು ಲಾಕ್ ಆಗತ್ತೆ ಬೇಡ. ಯಾಕಂದ್ರೆ ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ, I like to be a better person from my previous.
ಬಟ್ ಇದೇನ್ ಗೊತ್ತಾ?
ನಾನು ಯಾವಾಗ್ಲೂ ಅದನ್ನೇ ನಂಬೋದು. ಈ ಹೋದ ವರ್ಷ ಏನಾರು ಗೊತ್ತಿದ್ದು ಗೊತ್ತಿದ್ದು ನಾನು ತಪ್ಪು ಗಿಪ್ ಮಾಡಿದ್ರೆ ಅದನ್ನ ತಿದ್ಕೊಂಡು to be a better person, that is all.
Sir, family ಕಡೆಯಿಂದ ಏನ್ ಗಿಫ್ಟ್ ಸಿಕ್ತು?
ಏನ್ ಗಿಫ್ಟ್ ಸಿಗುತ್ತೆ ಫ್ಯಾಮಿಲಿಯಿಂದ? ಅವ್ರ ಬೈಯದೇ ಒಂದು ಪ್ರೀತಿ,
ಬೈದ್ರೆ ಸರ್ ಡೈರೆಕ್ಟ್.
ಹೊಗಳದೇ ಒಂದು ಪ್ರೀತಿ. ಅಮ್ಮ, ಏನಾದ್ರು ಬಟ್ಟೆ ಗಿಟ್ಟೆ ಚೆನ್ನಾಗಿಲ್ಲ ಅಂದ್ರೆ ಬೈತಾರಲ್ವಾ? ನಾವೊಂದ್ ಸೆಲೆಕ್ಟ್ ಮಾಡ್ಕೋತೀವಿ, ಅದು ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಫ್ಯಾಮಿಲಿ is beautiful. ನನ್ನ ಹೆಂಡತಿ, ನನ್ನ ಮಗ, ನನ್ನ ಮಗಳು. ಮಗಳು ಸ್ವಲ್ಪ ಬಜಾರಿ, rowdy. So it's good. Thank you so much for asking.
Thank you, all the best sir.
Thank you sir, thank you so much, thank you sir.
ಶುಭಾಶಯಗಳು.
Thank you. ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಮೊದಲಿಗೆ thank you so much, ನನ್ನ ನೋಡೋಕೆ ಅಂತ ಬಂದಿರೋ ಎಲ್ರಿಗೂ thank you so much. ಬಹಳ ಖುಷಿ, ನಿಮಗಾಗೆ ಈ ಒಂದು ಇವೆಂಟ್ ಆಗ್ತಾ ಇರೋದು. More than anything, motion poster ನೋಡಕ್ ರೆಡಿನ ಅಲ್ಲ? ಎಷ್ಟು ವೇಟ್ ಮಾಡ್ತಾ ಇದ್ದೀರಾ? Anyways, thank you so much. But ನಮ್ಮ ನಿರ್ಮಾಪಕರು ಇಲ್ಲ ಇದ್ದಾರೆ, Jayaram sir. Due to reasons basically ಈಗ ಸದ್ಯದಲ್ಲೇ ನಮ್ಮ ನಿರ್ದೇಶಕರು ಬರ್ತಾ ಇದ್ದಾರೆ, ಡೈರೆಕ್ಟರ್ ಸರ್. ಸೊ ಮ್ಯಾಟರ್ ಇಷ್ಟೇ, ಯಾವುದೋ ಒಂದು ಕಾರಣಾಂತರಗಳಿಂದ ಇವತ್ತು ಅದನ್ನ ರಿಲೀಸ್ ಮಾಡೋಕ್ಕಾಗ್ತಾ ಇಲ್ಲ ಮೋಷನ್ ಪೋಸ್ಟರ್. ಅದು ಟೆಕ್ನಿಕಲ್ ಗ್ಲಿಚ್ ಇರಬಹುದು ಅಥವಾ ಹೇಳ್ಕೊಳಕ್ಕಾಗದಿರೋ ಒಂದು ಕಾರಣ ಆಗಿರ್ಬೋದು, ಅಹಿತಕರವಾದ ಒಂದು ವಿಷಯನೂ ಆಗಿರ್ಬೋದು. ಕರೆಕ್ಟಾ? ಏನೋ ಹೇಳೋದ್ ಬೇಡ, ಕನ್ಫ್ಯೂಷನ್ ಆಗದ್ ಬೇಡ. ಆದಷ್ಟು ಬೇಗ ಉಗ್ರಯುಧಂ ಕಡೆಯಿಂದ ಯಾವ್ದಾದ್ರು ಒಂದು ಒಳ್ಳೆ ರೀತಿಯ ಒಂದು ಏನು ಅಂತ ಹೇಳಲ್ಲ, ಒಂದು ಒಳ್ಳೇದನ್ನ ಏನಾದ್ರು ರಿಲೀಸ್ ಮಾಡ್ತೀವಿ ಸದ್ಯದಲ್ಲೇ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ನಿಮ್ಮ ತಾಳ್ಮೆ ಹೀಗೆ ಇರ್ಲಿ ಅಂತ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಆ ಬಂದೇ ಬಿಟ್ರು ನಮ್ಮ ಡೈರೆಕ್ಟರ್ ಸರ್ ಮಿಸ್ಟರ್ ಪುನೀತ್ ಅವರೇ. ಸೊ ಹಾಗಾಗಿ ಇದೊಂದು ಸ್ಮಾಲ್ ಅನೌನ್ಸ್ಮೆಂಟ್ ಇತ್ತು, ಇದನ್ನು ತಿಳಿಸ್ಬೇಕಾಗಿತ್ತು, ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡಿ, ಕಾರಣನ ಕೆದಕಬೇಡಿ, ಜಾಸ್ತಿ ಕೇಳಕ್ ಹೋಗ್ಬೇಡಿ. The reason is ಅದನ್ನ ಹೇಳ್ಕೊಳ್ಳೋಕು ಆಗಲ್ಲ, ಆಮೇಲೆ ಕೆಲವುದನ್ನ ಅರ್ಥನೂ ಮಾಡ್ಸಕ್ಕಾಗಲ್ಲ, ಅರ್ಥನೂ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಅದು ಹಾಗೆ ಇರ್ಲಿ. ಬಟ್ ಅದರ್ವೈಸ್ ನೀವೆಲ್ಲ ಹೀಗೆ ಖುಷಿಯಾಗಿ ಚೆನ್ನಾಗಿದೆ ಅಂತ ಹೇಳ್ತೀನಿ. ನಿರ್ದೇಶಕರಿಗೆ ಏನಾದ್ರು ಮಾತಾಡ್ತೀರಾ? ಅಣ್ಣನ ಮಾತಾಡ್ತೀರಾ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರಷ್ಟೇ ಕಾತುರವಾಗಿ ನಾನು ಈ ಇವೆಂಟ್ ಕಾಯ್ತಾ ಇದ್ದೆ. ಈ ಇವೆಂಟ್ ಅಲ್ಲಿ ಮೋಷನ್ ಟೀಸರ್ ನ ಪ್ಲೇ ಮಾಡಿ ನೋಡ್ಬೇಕು ಅಂತಂದು. ಅಣ್ಣ ಹೇಳಿದಾಗೆ ಅವರದ್ದು ಒಂದು ರೀಸನ್ ಇದೆ, ಆ ರೀಸನ್ ನಾನು ಕೇಳ್ತಾ ಇಲ್ಲ. ಆ ರೀಸನ್ ಇಂದಾಗಿ ನಾವು ಅದನ್ನ ಡೆಫಿನೆಟ್ಲಿ ಮುಂದೊಂದ್ ದಿವಸ ನಿಮ್ಗೆಲ್ಲರಿಗೂ ದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ಮಟ್ಟದ ಸ್ಟೇಜ್ ಅರೇಂಜ್ ಮಾಡಿ ನಾನು ತೋರಿಸ್ತೀನಿ ಅದನ್ನೆಲ್ಲ.
ಮೋಷನ್ ಪೋಸ್ಟರ್ ಅಲ್ಲ, ವಿಡಿಯೋನ ರಿಲೀಸ್ ಮಾಡ್ತೀವಿ, ಪ್ಲೀಸ್.
ಸೊ ಇನ್ನ ಡೈರೆಕ್ಟ್ ವಿಡಿಯೋನೇ ರಿಲೀಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅದಕ್ಕಿಂತ ದೊಡ್ಡ ಸಿಹಿ ಸುದ್ದಿ ಇನ್ನೊಂದಿಲ್ಲ. ಬಟ್ ಇವತ್ತು ನಾವು ಇದ್ರ ಬಗ್ಗೆ ಇಷ್ಟಕ್ಕೆ ಬಿಡೋಣ. ನಿಮ್ಗೆಲ್ಲರಿಗೂ ಎಂಜಾಯ್ ಮಾಡ್ಲಿಕ್ಕೆ ಅಂತ ಒಂದು ಬ್ಯೂಟಿಫುಲ್ ಪೋಸ್ಟ್ ಅನ್ನು ಆಲ್ರೆಡಿ ಕೊಟ್ಟಿದೀವಿ. ಅದು ಆಲ್ರೆಡಿ ಬಹಳ ಚೆನ್ನಾಗಿ ವೈರಲ್ ಆಗಿದೆ, ಸಿಕ್ಕಾಪಟ್ಟೆ ದೊಡ್ಡ ಸಕ್ಸಸ್ ಕೊಟ್ಟಿದೆ. ಸಾಕಷ್ಟು ಜನ ಅದ್ರ ಬಗ್ಗೆ ನಮ್ಗೆಲ್ಲ ಫೋನ್ ಮಾಡಿ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. It has created an amazing response already. ಇನ್ನು ನೀವು ಮುಂದೆ ಬರೋ ಕಂಟೆಂಟ್ ನೋಡಿದಾಗ ಡೆಫಿನೆಟ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್, ಪ್ರತಿಯೊಂದು ಕಂಟೆಂಟ್ ನಿಮ್ಗೆ ಎಕ್ಸೈಟ್ಮೆಂಟ್ ಕೊಡುತ್ತೆ. ಅಷ್ಟಂತೂ ನಾನು ಹೇಳೋದಕ್ಕೆ ಇಷ್ಟ.
ಸಾಕು ನಮ್ಮ ನಿರ್ಮಾಪಕರಿಗೆ, ವೆರಿ ಸ್ವೀಟ್ ಪರ್ಸನ್. ಸೊ ಅಷ್ಟೇ, ಎಲ್ರಿಗೂ ಒಳ್ಳೇದಾಗ್ಲಿ, ಖುಷಿಯಾಗಿರಿ, ಜಾಲಿಯಾಗಿರಿ. ಅದ್ಭುತವಾದ ಒಂದು ಹೇಳ್ದಾಗೆ ಮಾಡ್ದಾಗೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮನ್ನ ಮತ್ತೆ ಕಾಣ್ತೀವಿ. ಅದ್ರ ಜೊತೆಗೆ also thank you so much. Thank you.
ಎಲ್ರಿಗೂ ನಮಸ್ಕಾರ. ಅದೇ ನಾನು ಒಂದು ಸ್ವಲ್ಪ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸಿ. ಸೊ ಎಲ್ಲ, I mean, like, everything was ready actually, but unfortunately, so it's personal reason, ನಾನು ಏನು ಹೇಳಕ್ ಹೋಗಿಲ್ಲ. ಸೊ ಸಣ್ಣ ಒಂದು ಅಹಿತಕರ ಘಟನೆ ಅಷ್ಟೇ. Nothing more than we can actually talk about, because we can't actually say that in public. So ಹಾಗಾಗಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. In terms of tribute, is actually taking this decision ಅಷ್ಟೇ. ಸೊ ನೆಕ್ಸ್ಟ್ ಅಂದ್ರೆ ಇದನ್ನೇ like forward coming days ಅಲ್ಲಿ ಒಂದು ವಾರ, ಅಟ್ಲೀಸ್ಟ್ ಒಂದು 2 ವೀಕ್ಸ್ ಅಲ್ಲಿ ಮತ್ತೆ we will actually come to you like with good content. Okay, thank you.
Thank you so much. Thank you. Thank you guys for coming. I welcome all my press, my friends and everyone. Thank you so much.